ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಗಂಡು ಅಂದರೆ ಗಂಡು, ಈ ಭೂಪತಿ ಗಂಡು. ಏನಿದು ಗಂಡು ಅಂದರೆ ಗಂಡು, ಭೂಪತಿ ಗಂಡು? ಯಾವುದೋ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾದ ಹಾಡು ಯಾವುದಕ್ಕೆ ಯಾವುದು ಸಂಬಂಧ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಪ್ರಸ್ತುತ ನಿನ್ನೆ ರಾಜ್ಯಸಭೆಯ ಸದಸ್ಯ ಸ್ಥಾನಕ್ಕೆ ನಡೆದ ಚುನಾವಣೆಯ ನಂತರದೊಳಗೆ ಅಡ್ಡ ಮತದಾನ ಮಾಡದಂತಹ ಸಂದರ್ಭದ ನಂತರದೊಳಗೆ ನಡೆದಂಥ ಎಸ್ ಟಿ ಸೋಮಶೇಖರ್ ಅವರ ನಡೆಯನ್ನು ಅವರ ಬೆಂಬಲಿಗರು ಅಥವಾ ಅನೇಕರು ಮಾತನಾಡ್ತಾ ಇರ್ತಕ್ಕಂಥದ್ದು ಗಂಡು ಅಂದರೆ ಗಂಡು, ಭೂಪತಿ ಗಂಡು ಈ ಎಸ್ ಟಿ ಸೋಮಶೇಖರ್ ಅಂತ. ಯಾಕೆ ಅಂತಂದರೆ ಅಡ್ಡ ಮತದಾನವನ್ನು ಮಾಡಿದ ಮೇಲೆಯೂ ಕೂಡ ನಾನು ಮಾಡಿರೋದೇ ಸರಿ ಅನ್ನುವಂಥ ಒಂದು ಮಾತುಗಳು. ಅದೇನೇ ಇರಲಿ, ಆ ಒಂದು ವಿಶ್ಲೇಷಣೆಗೆ ಹೋಗುವುದಕ್ಕೆ ಮುನ್ನ ಕೆಲವೊಂದಷ್ಟು ಮಾಹಿತಿಯನ್ನು ಕೊಟ್ಟು ನಾನು ಏನು ನಡೀತಾ ಇದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ರಾಜ್ಯಸಭಾ ಸದಸ್ಯ ಸ್ಥಾನದ ಚುನಾವಣೆಗೆ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಶಾಸಕರಾಗಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತವನ್ನು ಚಲಾಯಿಸುವುದರ ಮೂಲಕವಾಗಿ ಅಡ್ಡ ಮತದಾನವನ್ನು ಮಾಡಿದ್ರು ಅಂಥೇಳಿ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾನು ಮತ ಚಲಾಯಿಸಿದ್ದೇನೆ ಅಂತ ಸೋಮಶೇಖರ್ ಅವರು, ತಾಯಿಗೆ ದ್ರೋಹ ಮಾಡಿದ್ರು ಅಂತ ಭಾರತೀಯ ಜನತಾ ಪಕ್ಷದವರು, ಇದು ಬಿ ಜೆ ಪಿಗೆ ಕರಾಳದ ದಿನ ಅಂಥೇಳಿ ಪ್ರತಿಭಟನಾಕಾರರು. ಇದೆಲ್ಲ ನೋಡಿದಾಗ ಆತ್ಮಸಾಕ್ಷಿ, ಪರಮಾತ್ಮನ ಸಾಕ್ಷಿ ಯಾವುದು? ಅಥವಾ ತಾಯಿಗೆ ದ್ರೋಹ ಅನ್ನುವ ಶಬ್ದ ಎಷ್ಟರ ಮಟ್ಟಿಗೆ ಸರಿ? ಬಿ ಜೆ ಪಿಗೆ ಕರಾಳ ದಿನ. ನಾನು ಹೇಳುವಂಥದ್ದು ಒಮ್ಮೆ ಸ್ವಲ್ಪ, ನಾನು ಸೋಮಶೇಖರ್ ಅವರ ಬಗ್ಗೆ ಮಾತನಾಡ್ತಾ ಇಲ್ಲ, ಸೋಮಶೇಖರ್ ಅವರ ನಡೆ ಬಗ್ಗೆ ಮಾತನಾಡ್ತಾ ಇಲ್ಲ, ಸೋಮಶೇಖರ್ ನುಡಿ ಬಗ್ಗೆ ಮಾತನಾಡ್ತಾ ಇಲ್ಲ, ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತನಾಡ್ತಾ ಇಲ್ಲ. ಸುಮ್ಮನೆ ಒಂದಷ್ಟು ಚರ್ಚೆಯ ವಿಚಾರಗಳನ್ನು ನಿಮ್ಮ ಮುಂದೆ ಇಡಬೇಕು ಅಥವಾ ನೀವು ಚರ್ಚೆಗೆ ಒಳಗಾಗಬೇಕು ಅನ್ನುವಂಥದ್ರೆ ಒಮ್ಮೆ ಆಲೋಚನೆಯನ್ನು ಮಾಡಿ. ತಾಯಿಗೆ ದ್ರೋಹ ಮಾಡಿಬಿಟ್ಟಿದ್ದಾರೆ ಎಸ್ ಟಿ ಸೋಮಶೇಖರ್ ಅಂತ ಮಾತನಾಡ್ತಾರೆ. ಭಾರತೀಯ ಜನತಾ ಪಕ್ಷದವರು ಸ್ವಲ್ಪ ಹಿಂದೆ ಹೋಗಿ ಆಲೋಚನೆಯನ್ನು ಮಾಡಿದಾಗ ಇವತ್ತೇನು ಭಾರತೀಯ ಜನತಾ ಪಕ್ಷದ ಭೀಷ್ಮ ಕರ್ನಾಟಕಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರವನ್ನು ತಂದುಕೊಡುವಂತಹ ಪ್ರಯತ್ನವನ್ನು ಮಾಡಿದಂಥವರು ಬಿ ಎಸ್ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಪಕ್ಷದ್ರೋಹವನ್ನು ಮಾಡಲಿಲ್ವೇ? ಭಾರತೀಯ ಜನತಾ ಪಕ್ಷ ಒಂದಷ್ಟು ಹೀನ ಸ್ಥಿತಿಗೆ ಹೋಗುವುದಕ್ಕೆ ಯಡಿಯೂರಪ್ಪನವರ ಕೊಡುಗೆ ಇಲ್ಲವೇ? ಕೆ ಜೆ ಪಿಯನ್ನು ಆರಂಭ ಮಾಡಿದ್ದೇಕೆ ಯಡಿಯೂರಪ್ಪನವರು? ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಹೋಗಬೇಕಾದಂಥ ಅಗತ್ಯತೆ ಯಡಿಯೂರಪ್ಪನವ್ರಿಗಿತ್ತ? ಅವರವತ್ತು ತಾಯಿಗೆ ದ್ರೋಹ ಮಾಡಲಿಲ್ವಾ ಯಡಿಯೂರಪ್ಪನವರು? ಅವತ್ತೇ ಶೋಭಾ ಕರಂದ್ಲಾಜೆಯವರು ಕೆ ಜೆ ಪಿಗೆ ಸೇರ್ಪಡೆಯಾಗದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಿರತಕ್ಕಂಥವರು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಶೋಭಾ ಕರಂದ್ಲಾಜೆಯವರು ಇದೇ ಯಶವಂತಪುರ ಕ್ಷೇತ್ರದಲ್ಲಿ ಮತ್ತೆ ಸ್ಪರ್ಧೆ ಮಾಡಿದ್ದಿದ್ರೆ ಸೋಮಶೇಖರ್ ಗೆಲ್ತಾ ಇದ್ರಾ? ಇದು ಯಾರು ದ್ರೋಹ? ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕೆ ಜೆ ಪಿಯನ್ನು ಸ್ಥಾಪನೆ ಮಾಡಿದಾಗ ತಾಯಿ ದ್ರೋಹ ಆಗಲಿಲ್ವೇ? ಶೋಭಾ ಕರಂದ್ಲಾಜೆಯವರು ಕೆ ಜೆ ಪಿಗೆ ಹೋಗಿ ಯಡಿಯೂರಪ್ಪನವರಿಗೆ ಜೈ ಅಂದಾಗ ವ್ಯಕ್ತಿ ಪೂಜೆ ಆಗಲಿಲ್ಲವೇ? ಪಕ್ಷಕ್ಕೆ ಮೊದಲ ದ್ರೋಹ ಮಾಡಿದವರು ಯಾರು? ಇವತ್ತು ಪಕ್ಷ ಈ ಸ್ಥಿತಿಗೆ ಬರೋದಕ್ಕೆ ಯಾರು ಕಾರಣಕರ್ತರು? ಎಸ್ ಟಿ ಸೋಮಶೇಖರ್ ಸೇರಿದಂತೆ ಒಂದಷ್ಟು ಜನ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ಸನ್ನು ಬಿಟ್ಟು ಜೆ ಡಿ ಎಸ್ಸನ್ನು ಬಿಟ್ಟು ಯಡಿಯೂರಪ್ಪನವರಿಗೆ ಬೆಂಬಲಿಸಿದ್ದರಿಂದ ಯಡಿಯೂರಪ್ಪನವರು ಮತ್ತೆ ಮುಕ್ ಮತ್ತೆ ಮುಖ್ಯಮಂತ್ರಿ ಆದರು. ಯಾಕೆ ಅವರ ಬೆಂಬಲವನ್ನು ಪಡೆದುಕೊಳ್ಳಬೇಕಾಗಿತ್ತು? ಬೆಂಬಲವನ್ನೇ ಪಡೆದುಕೊಳ್ಳದೆ ಹೋಗಿದ್ದಿದ್ರೆ ಈ ಬಾರಿ ಪರಿಪೂರ್ಣವಾಗಿರ್ತಕ್ಕಂಥ ಅಧಿಕಾರವನ್ನು ಯಡಿಯೂರಪ್ಪನವರು ಆದಿಯಾಗಿ ನಡೆಸಬಹುದಾಗಿತ್ತಲ್ವೇ? ಅಧಿಕಾರದ ಆಸೆಗಾಗಿ, ಮುಖ್ಯಮಂತ್ರಿಯ ಸ್ಥಾನಕ್ಕಾಗಿ ನಿಮ್ಮ ತತ್ವ, ನೀತಿ, ಸಿದ್ಧಾಂತಗಳನ್ನೇ ಮಾರಿಕೊಂಡು ಕಾಂಗ್ರೆಸ್ ಜೆ ಡಿ ಎಸ್ನವರನ್ನ ಪಕ್ಷವನ್ನು ಬಿಟ್ಟು ಕರೆತಂದಾಗ ತಮಗೆ ದ್ರೋಹ ಅನ್ನಿಸಲಿಲ್ಲವೇ? ಇದು ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಚರ್ಚೆ ಆಗ್ತಾ ಇರೋಂಥದ್ದು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೆ ಬಿ ಜೆ ಪಿಯ ತತ್ವ ಸಿದ್ಧಾಂತಗಳನ್ನೆಲ್ಲವನ್ನು ಗಾಳಿಗೆ ತೂರಿ ಎಸ್ ಟಿ ಸೋಮಶೇಖರ್ ಆದಿಯಾಗಿ ಎಲ್ಲರನ್ನೂ ಅಪ್ಪಿಕೊಂಡು ತಬ್ಬಿಕೊಂಡು, ಬೇಕಾದಾಗ ತಬ್ಬುವುದು, ಬೇಡವಾದಾಗ ದಬ್ಬುವುದು ಬಿ ಜೆ ಪಿಯ ಸಂಸ್ಕೃತಿ. ಆದರೆ ಕೆಲವೊಂದು ಬಾರಿ ತಬ್ತೀರಿ, ಕೆಲವೊಂದು ಬಾರಿ ದಬ್ತೀರಿ. ಇದೆಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ಅವತ್ತು ನೀವು ಸುಮ್ಮನೆ ಇದ್ದರೆ ಸರಿ ಹೋಗ್ತಿತ್ತೇನೋ ಒಂದು ಭಾಗ. ಇನ್ನೊಂದು ಭಾಗ, ಬಿ ಜೆ ಪಿ ಶಿಸ್ತಿನ ಪಕ್ಷ, ಬಿ ಜೆ ಪಿ ಶಿಸ್ತಿನ ಪಕ್ಷದ ಜೊತೆಗೆ ಒಂದಷ್ಟು ತತ್ವಾಧಾರಿತ ಪಕ್ಷ, ಸಿದ್ಧಾಂತವನ್ನು ಇಟ್ಕೊಂಡಿರ್ತಕ್ಕಂಥ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ ಅಲ್ಲಿ ಒಂದಷ್ಟು ಚಟುವಟಿಕೆ ನಡೆಸಿ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಬಸವರಾಜ ಬೊಮ್ಮಾಯಿಯವರನ್ನ ಮುಖ್ಯಮಂತ್ರಿ ಮಾಡಿದ್ದೇಕೆ? ಯಡಿಯೂರಪ್ಪನವರೇ ಮುಂದುವರಿಸಿದ್ದಿದ್ರೆ ಒಂದಷ್ಟು ಪಕ್ಷ ಬಲಗೊಳ್ತಿತ್ತೇನೋ ಅಲ್ವಾ? ನಿಮಗೆ ಬೇಕಾದಾಗ ಒಂದು, ಬೇಡವಾದಾಗ ಒಂದು ಮಾಡಿ ಬೇರೆಯವರು ದ್ರೋಹ ಮಾಡಿದ್ದಾರೆ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಹೋಗೀತು? ನಾನು ಇದನ್ನು ಜನ ಮಾತನಾಡ್ತಾ ಇರ್ತಕ್ಕಂಥದ್ದು. ನೀವು ಸೋಮಶೇಖರ್ ಅವರನ್ನು ಬೈಯುವ ಮುನ್ನ ನಿಮ್ಮ ಪಕ್ಷಕ್ಕೆ ಆರಂಭಿಕ ಹಂತದಲ್ಲಿ ದ್ರೋಹ ಮಾಡಿ ಕೆ ಜೆ ಪಿಯನ್ನು ಕಟ್ಟದಂತಹ ಯಡಿಯೂರಪ್ಪನವರ ಮೊದಲು ದೂಷಣೆಯನ್ನು ಮಾಡಿ. ಕರ್ನಾಟಕದಲ್ಲಿ ಬಿ ಜೆ ಪಿ ಬರುವುದಕ್ಕೆ ಯಡಿಯೂರಪ್ಪ ಕಾರಣ, ಒಂದು ಹಂತದಲ್ಲಿ ಬಿ ಜೆ ಪಿ ಕೆಳಗೆ ಹೋಗೋದಕ್ಕೆ ಯಡಿಯೂರಪ್ಪನವ್ರ ಕಾರಣ, ಈಗ ಮತ್ತೆ ಬಿ ಜೆ ಪಿ ಬರೋದಕ್ಕೆ ಯಡಿಯೂರಪ್ಪನವ್ರ ಕಾರಣ ಆಗಿರಬಹುದು. ಅದು ಪಕ್ಷ ದ್ರೋಹ ಅನ್ನಿಸಲಿಲ್ಲವೇ? ಇನ್ನೊಂದು ಭಾಗಕ್ಕೆ ಬರೋದಾದರೆ, ತಾಯಿಗೆ ದ್ರೋಹ ಸೋಮಶೇಖರ್ ಮಾಡಿದ್ದಾರೆ, ತಾಯಿಗೆ ದ್ರೋಹ ಸೋಮಶೇಖರ್ ಮಾಡಿದ್ದಾರೆ. ಹೆತ್ತ ತಾಯಿ, ಸಾಕಿದ ತಾಯಿ. ಸುಮ್ಮನೆ ನಾನು ವಿಶ್ಲೇಷಣೆ ನೀವು ನೋಡಿ. ಸೋಮಶೇಖರ್ ಅವರಿಗೆ ಹೆತ್ತ ತಾಯಿ ಯಾವುದು ಸ್ವಾಮಿ ರಾಜಕೀಯದಲ್ಲಿ? ಕಾಂಗ್ರೆಸ್ ಪಕ್ಷ. ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂತಹ ಕಾಂಗ್ರೆಸ್ಸಿನ ಘಟಾನುಘಟಿ ನಾಯಕ ಎಸ್ ರಮೇಶ್ ರವರ ಅನುಯಾಯಿಗೆ, ಅವರ ಶಿಷ್ಯರಾಗಿ ಚುನಾವಣೆಗೆ ನಿಂತು ಸೋತು ನಿಂತು ಸೋತು ನಂತರೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದಂಥವ್ರು ಎಸ್ ಟಿ ಸೋಮಶೇಖರ್ ಅವರು. ಸಹಕಾರ ಕ್ಷೇತ್ರ ತಮ್ಮದೇ ಆದ ಕೊಡುಗೆಯನ್ನು ಕೊಡೋದರ ಮೂಲಕವಾಗಿ ಅಲ್ಲೊಂದಷ್ಟು ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋದಕ್ಕೆ ನೆರವಾದಂಥದ್ದು ಕಾಂಗ್ರೆಸ್ ಪಕ್ಷ. ಹಾಗಾದರೆ ಅವರ ಹೆತ್ತ ತಾಯಿ ಅಂದರೆ ರಾಜಕೀಯ ಕ್ಷೇತ್ರ ಹಿತದೃಷ್ಟಿ ನೋಡೋದಾದರೆ ಕಾಂಗ್ರೆಸ್ ಅವರಿಗೆ ಹೆತ್ತ ತಾಯಿ. ಇದು ಕಾಂಗ್ರೆಸ್ನವರು ಹೇಳಬೇಕಿದನ್ನ, ಬಿ ಜೆ ಪಿಗೆ ಸೇರಿಕೊಂಡಾಗ ನಮಗೆ ದ್ರೋಹ ಮಾಡಿದ್ರು ಅಂತ. ಹೆತ್ತ ತಾಯಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಸಾಕು ತಾಯಿ ಬಿ ಜೆ ಪಿಗೆ ಬಂದು ಅಧಿಕಾರವನ್ನು ಅನುಭವಿಸಿದ್ರು ನಿಜ. ಆಮೇಲೆ ಅರಿವಾಗಿದೆ, ನನ್ನ ಹೆತ್ತ ತಾಯಿಗೆ ದ್ರೋಹ ಬಗೆಯಬಾರದು. ಯಾಕೆ ಅಂತ ಹೇಳಿದ್ರೆ ನನ್ನನ್ನು ರಾಜಕೀಯವಾಗಿ ಬೆಳೆಸಿದಂತಹ ಪಕ್ಷದೊಳಗೆ ಕಟ್ಟ ಕಡೆಗಳಿಗೆ ಒಂದು ಒಂದು ವಯಸ್ಸಿನ ನಂತರದಲ್ಲಾದರೂ ಮತ್ತೆ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬೇಕು ಅಂತ ಅನಿಸಿರಬಹುದು. ಹಾಗಾಗಿ ಮತ್ತೆ ಹೆತ್ತ ತಾಯಿ ಕಾಂಗ್ರೆಸ್ ಬಳಿ ಹೋಗಿರೋದ್ರಿಂದ ತಾಯಿಯ ಪ್ರಸ್ತಾಪ ಸೂಕ್ತವಲ್ಲವೇನು? ಅವತ್ತು ನೀವು ವಾದ ಮಾಡ್ತೀರಲ್ಲ, ಅವತ್ತು ಕಾಂಗ್ರೆಸ್ನವ್ರು ಹೇಳ್ಬೋದಾಗಿತ್ತಲ್ಲ, ಕಾಂಗ್ರೆಸ್ನ ಕಾರ್ಯಕರ್ತರನ್ನು ಎಲ್ಲರನ್ನು ದೂರ ಮಾಡಿ ಯಾರನ್ನೂ ಕೂಡ ಕೇಳದೆ ಹೇಳದೆ ಸೋಮಶೇಖರ್ ಅವರು ಬಿ ಜೆ ಪಿಗೆ ಜೈ ಅಂದ್ರಲ್ಲ. ಅವರು ನಂಬಿಕೊಂಡಂತಹ ಕಾಂಗ್ರೆಸ್ನ ನಾಯಕರುಗಳು ವಿಲ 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 ಒದ್ದಾಡಬಿಟ್ರಲ್ಲ. ಬಿ ಜೆ ಪಿಯ ವಿರುದ್ಧ ಸಹಸ್ರಾರು ಬಾರಿ ಭಾಷಣವನ್ನು ಮಾಡಿದಂಥವ್ರು, ವಾಚಾಮಗೋಚರವಾಗಿ ಬೈದಂಥವ್ರು, ಇವರು ಬಿ ಜೆ ಪಿ ಹೋದಾಗ ಇವರಿಂದ ಮತ್ತೆ ಕೇಸರಿ ಶಾಲು ಹಾಕ್ಕೊಂಡು ಬಂದ್ರಲ್ಲ ಸ್ವಾಮಿ. ಯಾವುದು ದ್ರೋಹ? ಭಾಷಣಗಳನ್ನು ಮಾಡುವಾಗ ಹಿಂದೆ ಏನಾಗಿತ್ತು ಈಗ ಏನಾಗುತ್ತೆ ಅನ್ನೋದು ಆಗಿದೆ ಅನ್ನುವುದನ್ನು ಯೋಚನೆ ಮಾಡಿ ಮಾತನಾಡುವುದು ಸು ಸರಿಯಲ್ಲವೇ? ನಿಜ, ಅಡ್ಡದ ಮತದಾನ ಮಾಡಿದ್ದು ಸರಿಯಲ್ಲ, ವಾದ ಮಾಡಿ. ಸೋಮಶೇಖರ್ ನಡೆಯನ್ನು ಖಂಡಿಸಿ, ಸೋಮಶೇಖರ್ ನುಡಿಯನ್ನು ಖಂಡಿಸಿ. ಶಬ್ದದ ಬಳಕೆಯಲ್ಲಿಯೂ ಕೂಡ ಹಿಡಿತವಿರಬೇಕಲ್ಲವೇ? ಇದು ಒಂದು ಪ್ರಶ್ನೆ. ಬಿ ಜೆ ಪಿಗೆ ಕರಾಳ ದಿನ, ಯಡಿಯೂರಪ್ಪನವರ ಜನ್ಮದಿನದಂದೇ ಒಂದು ಕರಾಳ ದಿನದ ಒಂದು ಉಡುಗೊರೆಯನ್ನು ಸೋಮಶೇಖರ್ ಅವರು ಕೊಟ್ಟರು. ಅವತ್ತೇ ರಾಜ್ಯಸಭಾ ಚುನಾವಣೆ ಏನು ಮಾಡೋಕ್ಕಾಗತ್ತೆ? ಕೊಟ್ಟಿದ್ದಾರೆ, ಯಡಿಯೂರಪ್ಪನವ್ರನ್ನ ಅಭಿನಂದಿಸಿದ್ದಾರೆ. ಸೋಮಶೇಖರ್ ಅವರು ಈ ರೀತಿ ನಡೆದುಕೊಳ್ತಾರೆ, ನಡೆದುಕೊಳ್ಳಬಹುದು ಅಂತ ವಿಜಯೇಂದ್ರ ಅವರಿಗೆ ಗೊತ್ತಿಲ್ವಾ? ಯಡಿಯೂರಪ್ಪನವ್ರಿಗೆ ಗೊತ್ತಿರಲಿಲ್ವಾ? ಎಲ್ಲವೂ ಗೊತ್ತಿರುತ್ತೆ. ದೊಡ್ಡ ಹಂತದೊಳಗೆ ಎಲ್ಲವನ್ನೂ ಸಹಿಸಿಕೊಂಡು ಅಡ್ಜಸ್ಟನ್ನು ಮಾಡಿಕೊಳ್ಳುವಂತಹ ಯಡಿಯೂರಪ್ಪನವರಲ್ಲಿ ವಿಜಯೇಂದ್ರರಾಗಲಿ, ಅವ್ರು ಏನೇನು ಮಾತನಾಡಿದ್ರು, ಇವ್ರು ಏನು ಮಾತಾಡಿದ್ರೆ ನಿಮಗೇನಾರು ಗೊತ್ತಾ? ಸುಮ್ಮನೆ ಒಂದು ಏನೋ ಹೇಳಬೇಕು ಅಂತ ಹೇಳಿ ಹೇಳುವಂಥದ್ದಕ್ಕಿಂತ ಸೋಮಶೇಖರ್ ಅವರು ಒಂದು ಹೆಜ್ಜೆ ಹೊರಗಿಟ್ಟಿದ್ರು ಅಂತ ನಿಮಗೆ ಗೊತ್ತಾದ ಮೇಲೂ ಕೂಡ ನೀವು ಬಾಯಿ ಮುಚ್ಕೊಂಡು ತೆಪ್ಪಗಿದ್ದು ಇವತ್ತು ಬಾಯಿಗೆ ಬಂದಂಗೆ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಅವರ ಅನುಯಾಯಿಗಳ ಮಾತು, ನನ್ನದಲ್ಲ ನನ್ನದಲ್ಲ ನನ್ನದಲ್ಲ. ಯಾಕೆ ಅಂತಾರೆ, ಏನೋ ಒಂದು ರೀತಿಯಲ್ಲಿ ಮಾತನಾಡಬಿಡುವಂಥದ್ದಲ್ಲ, ಇದನ್ನು ಯೋಚನೆ ಮಾಡಬೇಕು. ಒಂದು ಸಲ ಬಿ ಎಸ್ ಯಡಿಯೂರಪ್ಪನ ಕೆ ಜೆ ಪಿನ ಕಟ್ಟಿ ದ್ರೋಹ ಬಗೆದ್ರು ಅಂತ ನಾನು ಹೇಳಿದೆ, ಅದಾಗಿತ್ತಲ್ವಾ? ಆಯಿತು, ಬಿಟ್ಟಾಕಿ.
ಜಗದೀಶ್ ಶೆಟ್ಟರ್ ಅವರಿಗೆ ಕೊಡಬಾರದಷ್ಟು ಸ್ಥಾನಗಳು, ಕೊಡಬಾರದಷ್ಟು ಅವಕಾಶಗಳು ಭಾರತೀಯ ಜನತಾ ಪಕ್ಷದಲ್ಲಿ ಸಿಕ್ಕಿತ್ತಲ್ವಾ? ಯೋಚನೆ ಮಾಡಿ. ಸ್ಥಳೀಯ ಸಂಸ್ಥೆಯಿಂದ ಹಿಡಿದು ಮುಖ್ಯಮಂತ್ರಿಯ ಸ್ಥಾನದವರೆಗೆ, ವಿರೋಧ ಪಕ್ಷದ ನಾಯಕರಾಗಿ, ಸಭಾಪತಿಯಾಗಿ, ಮುಖ್ಯಮಂತ್ರಿ ಆದ ಮೇಲೆಯೂ ಕೂಡ ಮುಖ್ಯಮಂತ್ರಿ ಆದಂಥವ್ರು ಯಾರು ಇತಿಹಾಸದಲ್ಲಿ ಮಂತ್ರಿ ಆದಂಥದ್ದೇ ಇಲ್ಲ. ಅಂಥದ್ರೊಳಗೆ ಜಗದೀಶ್ ಶೆಟ್ಟರ್ ಅವರು ಯಡಿಯೂರಪ್ಪನವರ ಸಂಪುಟದೊಳಗೆ ನಾನು ಕಂದಾಯ ಸಚಿವನಾಗ್ತೀನಿ ಅಂತೇಳಿ ಅಧಿಕಾರದ ದುರಾಸೆಯನ್ನು ಇಟ್ಕೊಂಡು ಮುಖ್ಯಮಂತ್ರಿ ಆದಂಥವ್ರು ನೀವು ಹೋಗಿ ಕಂದಾಯ ಸಚಿವರಾಗ್ತೀರಿ, ಟಿಕೆಟ್ ಕೊಡಲಿಲ್ಲ ಅಂಥೇಳಿ ಬಿಟ್ಟುಬಿಟ್ಟು ಹೋಗಿ ಕಾಂಗ್ರೆಸ್ಸಿಗೆ ಸೇರ್ಕೊಂಡು ಎಮ್ ಎಲ್ ಸಿ ಆಗ್ತೀರಿ. ಅವತ್ತು ಕೂಡ ನೀವು ಬಿ ಜೆ ಪಿಯವರು ಇದೇ ರೀತಿ ಪ್ರತಿಕೃತಿ ದಹನವನ್ನು ಜಗದೀಶ್ ಶೆಟ್ಟರ್ ಅವರು ಯಾಕೆ ಮಾಡಬಾರ್ದಾಗಿತ್ತು? ಟೈರಿನ ಒಳಗೆ ಜಗದೀಶ್ ಶೆಟ್ಟರ್ ಅವರ ಫೋಟೋವನ್ನು ಹಾಕಿ ಬೆಂಕಿಯನ್ನು ಹಾಕಿ ಹಚ್ಚಬಾರ್ದಾಗಿತ್ತು. ಅವತ್ತು ನಿಮಗೆ ಜಗದೀಶ್ ಶೆಟ್ಟರ್ ಅವರ ತಾಯಿಗೆ ದ್ರೋಹ ಮಾಡಲಿಲ್ವಾ? ಇವತ್ತು ನಿಮಗೆ ಎಸ್ ಟಿ ಸೋಮಶೇಖರ್ ಅವರು ತಾಯಿಗೆ ದ್ರೋಹ ಮಾಡಿದ್ರಾ? ಈಗಲೂ ಹೇಳ್ತಾ ಇದ್ದೇನೆ, ಇದು ನನ್ನ ಭಾಷೆಯಲ್ಲ, ಇದು ನನ್ನ ಶಬ್ದವಲ್ಲ, ಮಾತನಾಡಿದಂಥವ್ರು ಇದನ್ನು ಬಿ ಜೆ ಪಿಯವರೇ ಮಾತನಾಡಿದಂಥದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ, ನಾನು ಮಾತನಾಡಿದ್ದಲ್ಲ. ಜಗದೀಶ್ ಶೆಟ್ಟರ್ ಹೋದಾಗ ಯಾಕೆ ಸ್ವಾಮಿ ಮಾಡಲಿಲ್ಲ, ಪಾಪ ಸೋಮಶೇಖರ್ ಅವರು ಒಂದು ಓಟ್ ಹಾಕಿದ್ರೆ ಯಾಕೆ ಸ್ವಾಮಿ ಮಾಡಬೇಕಾಗಿತ್ತು ಅಂತ ಕೇಳಿದ್ದನ್ನು ನಾನು ಇನ್ನೊಂದು ಸ್ವಲ್ಪ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅದಕ್ಕೆ ಒಗ್ಗರಣೆ ಸೇರಿಸಿ ಹೇಳ್ತಾ ಇದ್ದೇನೆ ಅಷ್ಟೇ. ಈ ರೀತಿಯಾಗಿ ಒಮ್ಮೆ ಯೋಚನೆಯನ್ನು ಮಾಡಬೇಕು. ಸಹಸ್ರಾರು ಕೋಟಿ ರೂಗಳನ್ನು ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಅನುದಾನವನ್ನು ಕೊಟ್ಟರು, ಕೆಲಸಗಳನ್ನೇ ಮಾಡಿಲ್ಲ, ತಿಂದು ತೇಗಿ ಬಿಟ್ಟಿದ್ದಾರೆ ಸೋಮಶೇಖರ್ ಅವರು. ಇರುವಾಗ ಕೇಳಲಿಕ್ಕೆ ಆಗದ ಧೈರ್ಯ ಹೋದ ಮೇಲೆ ಕೇಳುವುದು ಎಷ್ಟರ ಮಟ್ಟಿಗೆ ಸರಿ? ನೀವು ಇದ್ದಾಗಲೇ ಕೇಳಬೇಕಾಗಿತ್ತು. ಎಲ್ಲಿ ಹೋಯಿತು ಹಣ ಅಂತ ನಮ್ಮನ್ನು ಕೇಳ್ತಾ ಇದ್ದಾರೆ ಜನಸ್ವಾಮಿ, ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ, ಉತ್ತರ ಕೊಡ್ರಿ ಅಂತ ಕೇಳಬೇಕಾಗಿತ್ತು. ಅದೇ ಬಿಟ್ಟುಬಿಟ್ಟು ಸೋಮಶೇಖರ್ ಅವರನ್ನ ಆಕಾಶದೆತ್ತರಕ್ಕೆ ಕೊಂಡೊಯ್ದು ನೀವು ನಮ್ಮವರು ನಮ್ಮವರು ಅಂತ ಹೇಳ್ಬಿಟ್ಟು ಹೇಳಿಬಿಟ್ಟು ಈಗ ಅಲ್ಲೊಂದು ಓಟ್ ಹಾಕಿದ ತಕ್ಷಣ ನಮ್ಮವರಲ್ಲ, ಅವ್ಯವಹಾರ ಮಾಡಿಬಿಟ್ಟಿದ್ದಾರೆ, ಹಾಗೆ ಮಾಡಿಬಿಟ್ಟಿದ್ದಾರೆ, ಹೀಗೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳುವಂತಹ ಕಾರ್ಯಕರ್ತರುಗಳಾಗಬಹುದು, ಮುಖಂಡರುಗಳಾಗಬಹುದು. ಸೋಮಶೇಖರ್ ಅವರು ಪಟ್ಟಿಯನ್ನು ಕೊಡಲು ಆರಂಭಿಸಿದರೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಸೋಮಶೇಖರ್ ಅವರಲ್ಲೂ ಒಂದು ಮನವಿಯನ್ನು ಮಾಡ್ತೇವೆ, ನೀವು ಯಾರ್ಯಾರು ಎಷ್ಟೆಷ್ಟು ಹೇಗೆ ಹೇಗೆ ದುಡ್ಡುಗಳನ್ನು ತಿಂದರು, ತೇಗದ್ರು, ಹಂಚಿದ್ರು, ಹಂಚಕ್ಕೋಸ್ಕರ ಇಸ್ಕೊಂಬಂದಿದ್ದನ್ನು ಬಚ್ಚಿಟ್ಕೊಂಡ್ರು, ಮುಚ್ಚಿಟ್ಕೊಂಡ್ರು, ಕಚ್ಚಿಟ್ಕೊಂಡ್ರು, ಅದನ್ನು ಸ್ವಲ್ಪ ಬಹಿರಂಗಪಡಿಸಿ ಸರ್. ಅವಕಾಶ ಸಿಕ್ಕಾಗ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳುವಂತಹ ನೀವು ದೊಡ್ಡವರ ಮೇಲೆ ಆಮೇಲೆ ಹೇಳಿ, ಅಶೋಕ್ ಅವರ ಮೇಲೆ, ಇನ್ನೊಬ್ಬರ ಮೇಲೆ, ಮತ್ತೊಬ್ಬರ ಮೇಲೆ ಆಮೇಲೆ ಹೇಳಿ. ಯಶವಂತಪುರ ಕ್ಷೇತ್ರಕ್ಕೆ ಬಂದಾಗ ನೀವು ಯಶವಂತಪುರ ಕ್ಷೇತ್ರದ ಬಿ ಜೆ ಪಿಯ ನಾಯಕರುಗಳು ನಿಮ್ಮ ವಿರುದ್ಧ ಮಾತನಾಡಬಾರದು, ಮಾತನಾಡಿ ನಿಮ್ಮ ಫೋಟೋವನ್ನು ಟೈರಿಗೆ ಹಾಕಿ ಬೆಂಕಿ ಹಚ್ಚಿದಾಗಲೂ ಕೂಡ ನೀವು ಅವಕಾಶ ಬಂದಾಗ ಹೇಳ್ತೀನಿ ಅನ್ನುವುದಕ್ಕಿಂತ ಒಬ್ಬರು ಇಬ್ಬರ ಮೇಲೆ ಒಂದು ಟಕ್ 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 ಅಂತ ಒಂದೆರಡು ವಿಷಯವನ್ನು ಹೇಳಿ, ಆಗ ಒಂದು ನೂರಾರು ಜನಕ್ಕೆ ಸಹಸ್ರಾರು ಜನಕ್ಕೆ ಗೊತ್ತಾಗುತ್ತೆ ಅನ್ನುವಂಥ ಅಂಶವನ್ನು ನಿಮಗೆ ಹೇಳ್ತಾ, ಕಡೆಗಾದರೂ ಕೂಡ ನೀವು ಗಂಡು ಅಂದರೆ ಗಂಡು, ಭೂಪತಿ ಗಂಡು. ಯಾಕೆ ಅಂತಂದರೆ ನಾನು ಓಟ್ ಹಾಕಿದ್ದೀನಿ ರೀ, ಏನು ಮಾಡ್ತಾರ ಮಾಡ್ಕೊಳ್ರಿ ಅನ್ನುವಂತಹ ಮಾತನ್ನು ಆಡಿದ್ದೀರಲ್ಲ, ಮೆಚ್ಚಲೇಬೇಕು. ಒಂದು ಕಡೆಗೆ ನಿಮ್ಮನ್ನು ಉಚ್ಚಾಟನೆ ಮಾಡಿದ್ರೆ ಶಾಸಕರಾಗಿ ಮುಂದುವರೆದು ಬಿಡ್ತಾರೆ ಅನ್ನುವಂಥದ್ದು ಬಿ ಜೆ ಪಿಯವರ ಯೋಚನೆ. ನೀವು ಉಚ್ಚಾಟನೆ ಮಾಡಿದ್ರೆ ಸಂತೋಷ, ನಾನು ಯಾಕೆ ರಾಜೀನಾಮೆ ಕೊಡಲಿ ಅಂತ ನೀವು. ಈ ಕಡೆಗೆ ನೀವು ಬಂಡತನದಲ್ಲಿಯೇ ಶಾಸಕರಾಗಿ ಮುಂದುವರಿಯುವ ತೀರ್ಮಾನ, ನಿಮ್ಮನ್ನು ತೆಗೆಯಕ್ಕಾಗುತ್ತೋ ತೆಗೆಯಕ್ಕಾಗಲ್ಲೋ ಅನ್ನುವಂಥ ಕಾನೂನಿನ ವಿಚಾರ, ಹಿಮಾಚಲ ಪ್ರದೇಶದಲ್ಲಾಗಿರ್ತಕ್ಕಂಥ ಪರಿಸ್ಥಿತಿಗಳು, ಇವನ್ನೆಲ್ಲವನ್ನು ನೋಡಿದಾಗ ನೀವು ಇನ್ನೊಂದು ಚುನಾವಣೆಯನ್ನು ಎದುರಿಸ್ಲಿಕ್ಕೂ ತಯಾರಾಗಿದ್ದೀರಿ. ಎದುರಿಸಿದ್ರೆ ನಾನು ಏನು ಮಾಡ್ತೀನಿ ಅನ್ನೋದು ನೀವು ತಯಾರಾಗಿರ್ಬೋದೇನೋ. ಆ ವಿಚಾರಕ್ಕೆ ನಾನು ಈಗ ಹೋಗುವುದಿಲ್ಲ. ಒಂದೇ ವಿಚಾರ, ನೀವು ಏನು ಕೆಲವೊಂದು ಅಂಶಗಳನ್ನು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀರಿ, ಆ ಅಂಶಗಳನ್ನು ಆದಷ್ಟು ಬೇಗ ಹೇಳಿ ಅನ್ನುವಂತಹ ಮನವಿಯ ಜೊತೆಗೆ ನಿಮ್ಮ ಜೊತೆಯಲ್ಲಿ ಈಗ ಕೆಲವೊಬ್ಬರು ಜೈ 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 ಅಂತ ಇದ್ದಾರೆ. ಈ ಹಿಂದೆ ನಿಮ್ಮನ್ನು ಬೈದಂಥವರು ನಿಮ್ಮ ಪದೇ ಪದೇ ಅಕ್ಕ ಪಕ್ಕದಲ್ಲಿರ್ತಾರೆ. ಅವ್ರಿಗೊಂದು ಮಾತನ್ನು ಹೇಳಿ. ಕೇವಲ ಎಲ್ಲೋ ಒಂದಷ್ಟು ಕಡೆ ಮಾತನಾಡುವುದಕ್ಕಿಂತ ಬಹಿರಂಗವಾಗಿ ನಿಮ್ಮ ಪರವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೊಡಲು ಸನ್ನದ್ಧರಾಗಿ ಸಿದ್ಧರಾಗಿ ಮಾಧ್ಯಮಗಳಿಗೆ ಹೇಳಿಕೆಗಳನ್ನು ಕೊಡಿ ಅನ್ನುವಂಥ ಒಂದಷ್ಟು ತಿಳುವಳಿಕೆಯನ್ನು ಕೊಟ್ಟು ನಿಮ್ಮ ಪರವಾಗಿದ್ದಾರೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ತೋರಿಸೋದಕ್ಕೆ ಮುಂದೆ ಬರೋದಕ್ಕೆ ಹೇಳಿ. ನಿನ್ನೆ ಎರಡು ಅಂಶಗಳು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಪ್ರತಿಭಟನೆಯಲ್ಲಿ ಕೆಲವೊಬ್ಬರು ಪಾಲ್ಗೊಂಡಿದ್ದರು. ಅವರು ನಾವು ಬೈಟ್ ಕೊಡಿ ಸ್ವಾಮಿ ಅಂತ ಕೇಳಲಿಕ್ಕೆ ಹೋದರೆ ಬೇಡ ಅಂತ ಓಡಿ ಓಡಿ ಹೋದರು. ಓಡಿ ಹೋದವರು ಯಾರು ಅಂತ ನಾನು ಇನ್ನೊಂದು ವಿಶೇಷ ಕಾರ್ಯಕ್ರಮ ಹೇಳ್ತೇನೆ. ಅಕ್ಕಿ ಮೇಲೆ ಇಷ್ಟ, ನೆಂಟರ ಮೇಲೆ ಪ್ರೀತಿ ಅಂತ ಆಗಬಾರ್ದು. ಸೋಮಶೇಖರ್ ಅವರು ವಿರೋಧಿಸ್ತೀರಾ? ವಿರೋಧಿಸ್ಲಿ. ಸೋಮ್ ಸೋಮಶೇಖರನ್ನು ಒಪ್ಕೋತೀರಾ? ಒಪ್ಕೊಳ್ಳಿ, ಅದು ತಪ್ಪೇನಲ್ಲ. ನಿಮ್ಮ ನಿಮ್ಮ ಪ್ರ ಸ್ವತಂತ್ರ ಪ್ರಜಾಪ್ರಭುತ್ವದ ಎಲ್ಲರಿಗೂ ಅಧಿಕಾರವಿದೆ. ಬಿ ಜೆ ಪಿಯಲ್ಲಿರುವವರು ಕೂಡ ಸೋಮಶೇಖರ್ ಅವರ ಬಗ್ಗೆ ಮಾತನಾಡುವುದಕ್ಕೆ ಒಂದು ರೀತಿ ಒಳಗೆ ಭಯಪಟ್ಟುಕೊಂಡ್ರು, ಪ್ರೀತಿ ಇಟ್ಕೊಂಡ್ರು, ಕೆಲಸ ಮಾಡಿಸ್ಕೊಂಡಿದ್ದೀವಿ ಅಂತ ಅಂದ್ಕೊಂಡ್ರು, ಅಥವಾ ಹಿಂದಿನಾರ ಕೊಟ್ಟಿದ್ದನ್ನು ಈಗ ಹೇಳಿಬಿಟ್ರೆ, ಕೊಟ್ಟಿದ್ದನ್ನು ಬಚ್ಚಿಟ್ಕೊಂಡಿದ್ದನ್ನು ಹೇಳಿಬಿಟ್ರೆ, ಇನ್ನೇನೇನೋ ಲಾಭ ಮಾಡ್ಕೊಂಡಿದ್ದನ್ನು ಹೇಳಿಬಿಟ್ರೆ, ಮುಂದೆ ಕೊಡ್ತೀನಿ ಅಂದಿದ್ದನ್ನು ಕೊಡದೆ ಹೋಗ್ಬಿಟ್ರೆ ಅಂತ ಹೇಳಿಬಿಟ್ಟು ಹೇಳಿಕೆಗಳನ್ನ ಕೊಡದಲೇ ಇರಬಹುದೇನೋ ಒಂದು ವರ್ಗ. ಈಗ ನಿಮ್ಮ ಜೊತೆಲಿರ್ತಕ್ಕಂಥವ್ರು ಹಿಂದೆ ಬೈದಂಥವ್ರು ಈಗ ಉಪಯೋಗಿಸ್ಕೊಂಡಂಥವ್ರು ಏನು ಜೊತೆಲಿದ್ದಾರೆ ಅವ್ರಿಗೆ ಹೇಳಿ, ನೀವು ಹೇಳಿಕೆಗಳನ್ನು ಕೊಡ್ರಯ್ಯ, ನೀವು ಹೇಳಿಕೆ ಕೊಡ್ರಯ್ಯ ಅಂತ ಹೇಳಿ ಅಂತ. ಪೊಲೀಸು ದೂರನ್ನು ಕೊಟ್ಟಾದ ಮೇಲೆ ಪೊಲೀಸ್ ದೂರು ಕೊಟ್ಟಿದ್ದೇವೆ ಅಂತ ಹೇಳುವಂಥ ಪ್ರಯತ್ನವನ್ನೇ ಯಾರೂ ಮಾಡಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬಂದಾದ್ಮೇಲೆ ಸಿಕ್ಕಂಥವ್ರು ನಾವು ಕೇಳಿದ್ರೆ ಏನಕ್ಕೆ ಹೋಗಿದ್ರಿ ಅಂತಂದ್ರೆ ಏನಕ್ಕೆ ಹೋಗಿದ್ವಿ ಅಂತಲೇ ಹೇಳಲಿಲ್ಲ. ಇನ್ನೇನಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೋರು? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಸೋಮಶೇಖರ ಪರವಾಗಿ ಅನ್ನುವಂಥ ಮಾತುಗಳನ್ನು ಹೇಳಲಿಕ್ಕೆ ಆಗದೇ ಇರುವಂಥವರ ನಿಮ್ಮ ಅಕ್ಕಪಕ್ಕದಲ್ಲಿ ನಿಲ್ಲಿಸಿಕೊಳ್ಳಬೇಡಿ. ನನ್ನ ಪರವಾಗಿ ತಾಕತ್ತಿನ ಮಾತನಾಡುವಂತಿದ್ದರೆ ಮಾತ್ರ ಮಾತನಾಡಿ, ಬರೀ ವಾಟ್ಸಪ್ ವೀರರಾಗಬೇಡಿ ಅನ್ನುವಂಥದ್ದನ್ನು ಸೋಮಶೇಖರ್ ನೀವು ದಯವಿಟ್ಟು ಹೇಳಿ ಅಂತ ಹೇಳ್ತಾ, ಗಂಡು ಅಂದರೆ ಗಂಡು, ಭೂಪತಿ ಗಂಡು ಈ ಸೋಮಶೇಖರ್, ನನ್ನ ನೀನು ಏನಾರ ಮಾಡ್ಕೋಗ್ರೆ, ನೀವು ಸ್ವತಂತ್ರರು, ಉಚ್ಚಾಟನಾರ ಮಾಡಿ ಏನಾರ ಮಾಡಿ ಅನ್ನುವಂಥ ಮಾತುಗಳನ್ನು ಆಡಿದಂಥ ನಿಮಗೆ ನಾವೇನೂ ಹೇಳುವುದಿಲ್ಲ. ಜನ ಏನು ಬೇಕಾದ್ರೂ ತೀರ್ಮಾನ ಮಾಡಲಿ, ನೀವೇನು ಬೇಕಾದ್ರೂ ತೀರ್ಮಾನ ಮಾಡಿ, ಮೂಲ ಬಿ ಜೆ ಪಿಯವರು ಏನಾರ ಮಾಡಲಿ, ಇನ್ನೊಬ್ಬರು ಏನಾರ ಮಾಡಲಿ. ಇವತ್ತಿನ ಒಟ್ಟಾರೆ ವಿಶೇಷವಾಗಿರ್ತಕ್ಕಂಥದ್ದು ನಿಜ, ತಾಯಿಗೆ ದ್ರೋಹದ ಮಾತುಗಳನ್ನು ಆಡುವಾಗ ಒಮ್ಮೆ ಅವಲೋಕನ ಮಾಡಿಕೊಳ್ಳಿ ಅನ್ನುವಂಥದ್ದು, ಯಡಿಯೂರಪ್ಪನವರು ತಾಯಿಗೆ ದ್ರೋಹ ಮಾಡಿದ್ರು ಅನ್ನುವಂಥದ್ದು, ಜಗದೀಶ್ ಶೆಟ್ಟರವರೂ ಮಾಡಿದ್ರು ಅನ್ನುವಂಥದ್ದು, ಇನ್ಯಾರ್ಯಾರು ಮಾಡ್ತಾರೋ ಅನ್ನುವಂಥದ್ದನ್ನು ಎಲ್ಲವನ್ನು ಒಟ್ಟಾರೆಯಾಗಿ ಸೇರಿಸಿ ಒಂದು ಸಣ್ಣ ಚಿತ್ರಣವನ್ನು ಜನತೆ ಮಾತನಾಡ್ತಿದ್ದ ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಸ್ಥಳೀಯ ಬಿ ಜೆ ಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದನ್ನು ಮತ್ತಿನ್ನೊಮ್ಮೆ ವಿಶೇಷ ವರದಿಯನ್ನು ಕೊಡೋದ್ರ ಮೂಲಕವಾಗಿ ನಿಮ್ಮ ಗಮನವನ್ನು ಸೆಳೆತೇನೆ. ನಮಸ್ಕಾರ.